ನಮಸ್ಕಾರ.
ಆಟೋ ಸಿಗ್ತಾವ ಕೇಳ್ರಿ, ಮರಳನಹಳ್ಳಿ ಬಸ್ ಸ್ಟ್ಯಾಂಡ್.
ಇವತ್ತು ನಮ್ಮ ನಾರಾಯಣ ರೆಡ್ಡಿ ಅವರ ಪುಣ್ಯತಿಥಿ.
ಹಾಂ, ಅಲ್ಲಿ ಹಾಂ ಮರಳನಹಳ್ಳಿಗೆ ಹೋಗ್ಬೇಕು.
Narayana Reddy ಅವರ ತೋಟಕ್ಕೆ ಎರಡ್ ಸಾವಿರದ ಇಸ್ವಿಯಲ್ಲಿ ಬಂದಿದ್ದೆ. Narayana Reddy ಅವರು ನಮ್ಮ ತೋಟಕ್ಕೆ ಎರಡ್ ಸಾವಿರದ ಒಂದರಲ್ಲಿ ಬಂದಿದ್ದು. ಎರಡ್ ಸಾವಿರದ ಒಂದರಲ್ಲಿ ಬಂದು ಆ ದಿನ ನಾನು ನಮ್ಮ Narayana Reddy ಅವ್ರಿಗೆ ಇಲ್ಲಿ ನಾನು ಬಂದಾಗ ಮೊದಲು ಅವರು ಮಡ್ಗಾಸ್ಕರ್ ಪದ್ಧತಿಯಲ್ಲಿ ಭತ್ತದ ತಳಿಯನ್ನ ಬಿತ್ತನೆ ಮಾಡಿದ್ರು ಶ್ರೀ ಪದ್ಧತಿಗೆ. ಆ ದಿನ ಇಲ್ಲಿ ಬಿತ್ತನೆ ಮಾಡಿದ್ರು. ನಾನು ಅದೇ ಇದನ್ನು ನೋಡ್ಕೊಂಡಾಗಿ ಎರಡ್ ಸಾವಿರದ ಒಂದರಲ್ಲಿ ರಾಗಿಯನ್ನ ಬಿತ್ತನೆ ಮಾಡಿದೆ. ಒಂದು ರಾಗಿ ಕಾಳಲ್ಲಿ ನೂರ ಇಪ್ಪತ್ತೈದು ತೆಂಡೆ ಬಂದಿತ್ತು. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ Narayana Reddy ಅವರು ನಮ್ಮ ಮನೆಗೆ ಬಂದು, ನಮ್ಮ ತೋಟಕ್ಕೆ ಬಂದು ಅವತ್ತು ಕಾರ್ಯಕ್ರಮ ನಡೆಸ್ಕೊಟ್ಟು ಬಂದ್ರು. Narayana Reddy ಅವರು ಅವತ್ತೇ ಒಂದು ಮಾತು ಹೇಳ್ತಿದ್ರು, ಯಾವತ್ತೂ ಕೂಡ ನಮ್ಗೆಲ್ರಿಗೂ ಕೂಡ ಬದುಕಿನ ಶಿಕ್ಷಣ ಬೇಕು, ಬರೀ ಶಿಕ್ಷಣ ಬೇಡ. ಆದ್ರೆ ಆ ಬದುಕಿನ ಶಿಕ್ಷಣವನ್ನು ಎಲ್ಲಿ ನಾವು ಕಲಿಬೋದು ಅಂದ್ರೆ ಈ ಕೃಷಿ ರಂಗದಲ್ಲಿ ಕಲಿಬೋದು. ನಾನು ಎರಡು ವರ್ಷದ ಹುಡುಗ ಆಗಿದ್ದಾಗ ನಮ್ಮ ತಂದೆ ತೀರ್ಕೊಂಡ್ರು. ನಾನು ನಮ್ಮ ತಾಯಿಯವರ ಮತ್ತೆ ಅಜ್ಜ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದಂತವನು. ಆದ್ರೆ ನಮ್ಮ ತಾತ ತೊಂಬತ್ತ ತೊಂಬತ್ತರಲ್ಲಿ ಫಸ್ಟ್ ನಮ್ಮ ಮನೆಗೆ ಯೂರಿಯಾ ತಂದಂತ ಸಮಯದಲ್ಲಿ ನಮ್ಮ ಚಿಕ್ಕಪ್ಪನಿಗೆ ಹೇಳಿದ್ರು, ನೋಡೋ ನೀನು ಇವತ್ತು ಯೂರಿಯಾ ತಂದಿದೀಯ, ಇವತ್ತು ನೀನು ಭೂಮಿ. ಆಗ ನಾವು ಮಕ್ಕಳು ಸಣ್ಣವ್ರು ಇರ್ಬೇಕಾದ್ರೆ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ನೋಡ್ರಪ್ಪ ಎಲ್ಲಾದ್ರೂ ಸಕ್ಕರೆ ಅಂತ ಎಲ್ಲಾದ್ರೂ ತಿಂದಿದ್ದೀರಿ ಅಂದ್ರೆ ಸತ್ತೋಗ್ತೀರಿ ಅಂತ ಅವತ್ತೇ ನಮ್ಗೆ ಅಲ್ಲಿಗೆ ಅವತ್ತೇ ನಮ್ಗೆ ಮನವರಿಕೆ ಆಯ್ತು. ಏನು ಅಂತಂದ್ರೆ ಅಲ್ಲಿಗೆ ಇದು ವಿಷ ಅನ್ನುವಂಥದ್ದು. ಅದಕ್ ಮೊದಲು ನಮ್ ತಾತ ಏನ್ ಮಾಡ್ತಿದ್ರು ಅಂದ್ರೆ, ಯಾಕಂದ್ರೆ ನಾವು ಕುಲದಲ್ಲಿ ಕುರುಬರು, ನಮ್ಮನೆಯಲ್ಲಿ ನೂರ ಐವತ್ತು ಕುರಿ ಇತ್ತು. ಈ ಜನವರಿ ಹದಿನೈದು ಕಳೆದ ಮೇಲೆ ಕುರಿಗಳನ್ನ ಪೂರ್ತಿ ಇವತ್ತಿನ ದಿನ ನಾವೇನ್ ಮಾಡ್ತೀವಿ, ತೊಳಿತೀವಿ ಕುರಿಯನ್ನು. ಇವತ್ತು ತೊಳೆದು ಹೊಲದ ಬಯಲಿಗೆ ಬಿಟ್ಬಿಟ್ಟಿದೀವಿ ಅಂತಂದ್ರೆ ಮತ್ತೆ ಮುಂಗಾರು ಬಿತ್ತನೆವರೆಗೂ ಮನೆಗೆ ಬರಲ್ಲ ಕುರಿ. ಹೊಲದಲ್ಲಿ ಮಂದೆ ಕಟ್ಟುವಂಥದ್ದೇ ನಮ್ಮ ಕಾಯಕ.
ನನ್ನ ಹೆಸರು ಮಲ್ಲೇಶಪ್ಪ ಗೋಳಪ್ಪ ಬಿಸಿರುತ್ತೆ ಅಂತೇಳಿ. ನಮ್ಮದು ಧಾರವಾಡ ಡಿಸ್ಟಿಕ್, ಕುಂದಗೋಳ ತಾಲೂಕು, ಹಿರೇಗುಂಜಾಳ. ನಾ ಕೃಷಿ ಬದುಕಿನ ಮೊದ್ಲೇಕ ನಮ್ಮ ಅಜ್ಜಮ್ಮನ ಮನೆಯೊಳಗೆ ದೊಡ್ಡವಾಗೆ. ನಮ್ಮ ಅಜ್ಜಮ್ಮ ಒಂದು ಅರವತ್ತು ಕೂರಿ ಹೊಲದವ್ರು. ಆ ಬಾಲ್ಯದೊಳಗೆ ಜೀವನ ಅಲ್ಲಿ ಕಳೆದೇನ್ರಿ. ಪ್ರಜಾವಾಣಿ ಪೇಪರ್, ಡೆಕ್ಕನ್ ಹೆರಾಲ್ಡ್ ಒಳಗೆ ಪ್ರಿಂಟರ್ ಅಂತೆ ಅಪ್ರೆಂಟಿಸ್ ಕೆಲಸ ಮಾಡ್ತೀವಿ. ನಮ್ಮ ತಂದೆ ನೋಡಿಲ್ಲ. ನಮ್ಮ ತಂದೆ ಒಂದ್ ಏನ್ ಕೆಲಸ ಮಾಡಿದ್ರು ಅಂದ್ರೆ ಜಾಲಿ ಬೀಜ ಊರಿದ್ರು. ಎಲ್ಲರೂ ಚಲೋ ಚಲೋ ಗಿಡ ಹಚ್ಚಾರ. ನಮ್ಮ ತಂದೆ ಜಾಲಿ ಬೀಜ ಊರಿದ್ರು. ಮೂರ್ ಎಕರೆ ಹೊಲ, ಮೂರ್ ಎಕರೆ ಹೊಲ ಜಾಲಿ ಬೀಜ ಊರಿದ್ರು ಅವರು. ಜಾಲಿ ಬೀಜ ಊರಿದ್ದಕ್ಕೆ ನಾ ಇವತ್ತು ಇಲ್ಲಿ ಬಂದೇನೆ. ಅದು ಹೆಂಗ್ ಬಂದೆ ಅಂತ ಆಮೇಲೆ ಹೇಳ್ತೇನೆ. ಇಲ್ಲ, ನೀ ಕೃಷಿ ಮಾಡಿ ಅಂತ ಕಷ್ಟ ಆಗ್ಲಿ ಏನಾಗ್ಲಿ ನೀವು ಒಬ್ಬ ಕೃಷಿ ಮಾಡು ಅಂತ ಹೇಳಿದ. ಅವತ್ತಿಗೆ ನಾ ಕೃಷಿ ಮಾಡಕ ಕೃಷಿಗೊಳಗೆ ಇಳ್ಕೊಂಡೆ. ಬಟ್ ಕೃಷಿ ಬಗ್ಗೆ ನಾನು ಬಾಲ್ಯದೊಳಗೆ ಗೊತ್ತಿತ್ತು, ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ. ಬಟ್ ನಾ ಬಾಲ್ಯದೊಳಗೆ ಅಪ್ಪಿ ತಪ್ಪಿನೂ ಎಲ್ಲಿ ರಾಸಾಯನಿಕದ ಬಗ್ಗೆ ಎಲ್ಲಿ ಶಬ್ದ ಕೇಳಿದ್ದಿಲ್ಲ. ನಾನು ಅವಾಗ ಕೃಷಿಗಳಿದೆ. ಕೃಷಿ ಒಂದ್ ನಾನು ಸ್ಟಾರ್ಟಿಂಗ್ ಮಾಡುವ ಹೊತ್ನ್ಯಾಗ ಬಹಳ ಒಂದ್ ಐದು ವರ್ಷ ಹತ್ತೇನೆ ನಾನು. ಪ್ರತಿ ಒಂದು ವಾರಕ್ಕೆ ಸಂಬಂಧ ಗಿಡ ಬಿಡ್ ಕೂತ್ಕೊಂಡು ಹತ್ತು ಬರ್ತಿದ್ದೆ. ಅಷ್ಟು ಕ್ರಿಟಿಕಲ್ ಸಮಸ್ಯೆ. ತಂದೆಯವರಿಗೆಲ್ಲ ಅವಾರ್ಡ್ ಕೊಟ್ಟರು, ಬೆಳ್ಳಿ ಅವಾರ್ಡ್. ಎತ್ತುಗಳನ್ನ ಅಷ್ಟು ಮೇಯಿಸಿದ್ದಕ್ಕೆಲ್ಲ ಅವಾರ್ಡ್ ಕೊಟ್ಟರು. ಅಷ್ಟು ಚಲೋ ಶ್ರೇಷ್ಠ ಕೃಷಿಕರು ನಮ್ಮ ತಂದೆಯವರು. ಅವ್ರು ನಮ್ಮ ತಂದೆಯವರು ಆ ಬಹಳ ಇದು ಮಾಡಿ ಬಿಟ್ಟು ಜಾಲಿ ಬೀಜ ಯಾಕೆ ಊರಿದ್ರು ಅಂತಂದ್ರೆ ಆ ಜಾಲಿ ಗಿಡದ ಆದಾಯ ಬರುತ್ತೆ ನನಗೆ. ಮೊಟ್ಟ ಮೊದ್ಲಿಗೆ ನಾನು ಹೇಳೋದು ಮರ್ತೆ, Narayana Reddy ಅವರ ಈ ನಂದು ಒಂದೇನ್ ಕನಸಿತ್ತು ಅಂತಂದ್ರ ಅವಾಗ ನಮಗ್ ಬರಕ್ ಆಗಿದ್ದಿಲ್ಲ ನೋಡ್ಬೇಕಂತೇಳಿ. ಬಟ್ ಇವತ್ತೊಂದು ಏನ್ ಶುಭ ಸಂದರ್ಭ ಅಂತಂದ್ರ ಅವರ ತಪೋಭೂಮಿ ಒಳಗ ನನಗೆ ಎರಡು ಮಾತು ಅನುಭವ ಮಾಡಿಕೊಟ್ಟಂತ ಡಾಕ್ಟರ್ nagabhushana ಸಾಹೇಬ್ರು ಆ ಇದನ್ನ ಅನುಕೂಲ ಮಾಡಿಕೊಡೋ ತಮ್ಮೆಲ್ಲರಿಗ ಅವ್ರಿಗೆ ತುಂಬಾ ಧನ್ಯವಾದ. ಮತ್ತೆ ಮೊದಲಿಗೆ ಹೇಳ್ತೀನಿ ಅಂತ ಮತ್ತೆ ಹೇಳ್ಬೇಕಾಯ್ತು. ಆ ನಾನು ಕೃಷಿ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ. ಇವತ್ತು ನಾವು ನೀವೆಲ್ಲಿ ಸೇರ್ವಿ, ನಮ್ಮೂರ ಹನುಮಪ್ಪನ ಗುಡಿ ಒಳಗ ಒಂದು ಎಫ್ ಎಫ್ ಎಸ್ ಅಂತ ಕಾರ್ಯಕ್ರಮ ಮಾಡಿದ್ರು. ನಾನು ಅಲ್ಲಿ ಹೋಗಿ ಕುತ್ಕೊಂಡೆ. ಕುತ್ಕೊಂಡಿಂದ ಮುಂದೆ ಅವ್ರು ಏನ್ ಮಾಡಿದ್ರು, ಒಂದು ಪಾಟಿ ಚೀಲ ಕೊಟ್ಟು, ಒಂದು ಚೀಲ ಕೊಟ್ಟು ಚೀಲ ಕೊಟ್ಟು ಅದಕ್ಕೊಂದು ರಾವಗಾಜ್ ಕೊಟ್ಟು, ಒಂದು ಇಂಚ್ ಪಟ್ಟಿ ಕೊಟ್ಟು, ಕುಸುಬಿ ಬೆಳೆ ಬಗ್ಗೆ ದಿನ ಹೋಗೋದು, ಅದನ್ನ ಸ್ಕೇಲ್ ಅಳತಿ ಮಾಡೋದು, ಅದ್ರೊಳಗೆ ಏನ್ ಹುಳ ಬರ್ತಾವ ಅಂತ ಏನ್ ಮಾಡೋದು, ಹಂಗೆ ಪರಿಚಯ ಆದ. ಪರಿಚಯ ಆದ ನಂತರ ಮುಂದೆ ಅವ್ರು ನಮಗೊಂದು ಒಬ್ಬರು ಎಫ್ ಎಫ್ ಎಸ್ ಕಾರ್ಯಕ್ರಮ ಇದ್ದವ್ರು ಪರಿಚಯ ಆದ ನಂತರ ಅವ್ರು ನನಗೊಂದು ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ ಎರೆಹುಳು ತೊಟ್ಟಿ ಮಾಡಿದ್ರೆ ಚಲೋ ರೀ, ಎರೆಹುಳು ತೊಟ್ಟಿ ಮಾಡ್ಕೊಡಿ ಅಂತಂದ್ರು. ಆಯ್ತು ಕೊಡ್ರಿ ಅಂತಂದೆ. ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ಮಾಡಿ ಎರೆಹುಳು ತೊಟ್ಟಿ ಕಲ್ಲು ಹಾಕಿದ್ರೆ ನಿಮ್ಗೊಂದು ಪ್ಲಾಸ್ಟಿಕ್ ಎರೆಹುಳು ತೊಟ್ಟಿ ಕೊಡ್ತೇವೆ ನಾವು, ಇರ್ಬೋದು ಬಿಡಿ ಏನೋ ಚಲೋ ಆಗ್ತೈತೆ ಅಂತೇಳಿ ನಾನು ಆ ವಿಷಯಕ್ಕೆ ಅದನ್ನ ಎರೆಹುಳು ತೊಟ್ಟಿ ಮಾಡಿರೋ ಅಂತೇಳಿ ನಾಲ್ಕು ಸಾವಿರ ರೂಪಾಯಿ ತಳಕೆಲ್ಲ ಕಲ್ಲು ಹಾಕಿ ಸುತ್ತಿರಿ ಕೋಲು ಹಾಕಿ ಆ ಎರೆಹುಳು ಪ್ಲಾಸ್ಟಿಕ್ ತೊಟ್ಟಿ ತಗೊಂಡೆ. ತಗೊಂಡ ನಂತರ ಅವ್ರು ಬಂದು ನೋಡಿದ್ರೆ ಭಾಳ ಚೆನ್ನಾಗಿ ಮಾಡ್ಯ ನೀವು, ಒಂದು ಎರೆಹುಳು ತೊಟ್ಟಿ ಕೊಡ್ರಿ ಅಂತಂದ್ರು. ಅದು ಎರೆಹುಳು ತೊಟ್ಟಿ ತಗೊಂಡು ಅದ್ರೊಳಗೆ ಎರೆಹುಳು ಗೊಬ್ಬರ ಮಾಡ್ತೀವಿ. ನಮ್ಮೂರ ನನ್ನ ಇಪ್ಪತ್ತು ಎಕರೆ ಒಳಗೆ ಒಂದು ಡ್ರಾಪು ನೀರಿಲ್ಲ, ಕುಡಿಯಾಕ ನೀರಿಲ್ಲ. ಇವತ್ತು ಸದ್ಯಕ್ಕೆ ಬಂದ್ರೆ ನಮ್ಮ ಹಸುಗಳಿಗೆ ನೀರಿಲ್ಲ, ನಾವು ಹೊರಗಿಂದ ಹೋಗ್ತೀವಿ, ಅಷ್ಟು ನೀರಿಲ್ಲ, ಕೆರೆ ಐತಿ, ಅದ್ರ ಮ್ಯಾಗ ಬದುಕೇವಿ. ಆ ಮುಂದೆ ಅದು ಎರೆಹುಳು ಗೊಬ್ಬರ ಮಾಡ್ಕೊ ಅಂತ ಒಂದು ತೊಟ್ಟಿ ಮಾಡಿದೆ. ಮಾಡಿದ ನಂತರ ಚಲೋ ಆಗೈತೆ ಅಂತೇಳಿ ನಮ್ಮ ಜೆ ಡಿ ಸಾಹೇಬರು ಬಂದು ಶಬಾಷಿಗಿರಿ ಕೊಟ್ಟು ಮತ್ತೆ ಇನ್ನ ಮೂರು ಎರೆಹುಳು ತೊಟ್ಟಿ ಕೊಟ್ಟರು.
ಆ ಕೃಷಿಯಲ್ಲಿ ಜಾನುವಾರುಗಳ ಪಾತ್ರ ಅಥವಾ ರಾಸುಗಳ ಪಾತ್ರ.
ರೈತನ ಒಂದು ಕುಟುಂಬದಲ್ಲಿ ರಾಸು ಇದೆ ಅಂತಂದ್ರೆ ಆದಾಯನೂ ಇದೆ, ಆರೋಗ್ಯನೂ ಇದೆ, ಸಂಪತ್ತು ಇದೆ. ಈ ಮೂರನ್ನು ಕೂಡ ನಾವು ಯಾವ ತರ ಬಳಸ್ಕೋಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು. ಒಂದೇನು ಅಂತಂದ್ರೆ, ಇವತ್ತು ಸುಮಾರು ಜನ ರಾಸುಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಒಂದೇ ಕಡೆ ಕಟ್ಟಾಕಿ ಒಂದೇ ರೀತಿ ಫುಡ್ ಕೊಡ್ತಾರೆ ನೋಡಿ, ಅವ್ರ ರಾಸುಗಳಲ್ಲ. ಹೊರಗಡೆ ಬಯಲಿಗೆ ಹೋಗಿ ಯಾವುದೇ ಜಾನುವಾರು ಮೇದ್ ಬರುತ್ತೋ ಅದರ ಸಗಣಿ, ಗಂಜಲ, ಹಾಲು ಪೌಷ್ಟಿಕತೆ, ಅದನ್ನು ಬಿಟ್ಟು ಬೇರೆ ಒಂದೇ ಕಡೆ ಮಾಡ್ತಿರುವಂತದ್ರಲ್ಲಿ ಯಾವುದಿಲ್ಲ. ಇದಕ್ಕೆ ಒಂದೇ ಒಂದು ಉದಾಹರಣೆ, ನಮ್ಮ ಮನೆಯಲ್ಲಿ ಒಂದು ಕೋಳಿಯಿಂದ ಒಂದು ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ದುಡಿತೀವಿ.
ಅದಲ್ಲ ಹದಿನೈದು ವರ್ಷ ಅನುಭೋಗ ಮಾಡಿ ಅಂತೀನಿ. ಮಗುಗೆ ಹೆಂಗ ತಾಯಿ ಹಾಲು ಶ್ರೇಷ್ಠ, ಹಂಗ ಸಗಣಿ ಅದು ಕನ್ವರ್ಟ್ ಆಗಿ ಒಂದ್ಸರಿ ತಾಯಿ ಹಾಲು ಆಕತಿ. ಅದು ಸಾಕಷ್ಟು ಪೋಷಕಾಂಶಗಳು ಹುಳುಗಳಿಗಾದಾಗ, ಅವು ಹಿಕ್ಕಿಗಳ ಬಂದಾಗ, ಅದು ನೆಕ್ಸ್ಟ್ ಭೂಮಿ ಬೇರುಗಳಿಗಾದಾಗ ಆಹಾರ ನಮ್ಗ ಬೇರುಗಳು ತಗೊಂಡು ಬೆಳೆದಾಗ ಅದು ಆಹಾರ ನಮಗ್ ಬರುತ್ತೆ. ಅಷ್ಟೊಂದು ಅಭಿನವ ಸಂಬಂಧ ಐತಿ. ಆ ಇವತ್ತು ನೀವು ಯಾರ್ದು ಹೆಂಗ ರಾಜ ಮಹಾರಾಜರ ಹಿಸ್ಟ್ರಿ ನೋಡ್ತಿರಲ್ಲ, ಆ ಹಿಸ್ಟ್ರಿನ ನಮ್ಮ ನಮ್ಮ ಅಜ್ಜ ಇರ್ಬೋದು, ನಿಮ್ಮ ಅಜ್ಜ ಇರ್ಬೋದು, ಅವ್ರ ಅಜ್ಜರು ಯಾರೋ ಕೃಷಿಕರು ಅದಾರ ಅಂತಂದ್ರೆ ಪ್ರತಿಯೊಬ್ಬರ ಮನೆಯಾಗ ಕನಿಷ್ಠ ಪಕ್ಷ ಹತ್ತರಿಂದ ಇಪ್ಪತ್ತು ದನಗಳು ಇರ್ತಿದ್ವು. ಅವ್ರು ಏನೂ ಮಾಡ್ತಿದ್ದಿಲ್ಲ. ಒಂದ್ ಶಬ್ದ ಹೇಳ್ತಿದ್ರು ಅವರು, ಆ ಈ ವರ್ಷ ಹಾಕಿದ ಗೊಬ್ಬರ ಮುಂದ್ ವರ್ಷ ಹತ್ತಿತ್ತು ಅಂತ ಹೇಳ್ತಿದ್ರು. ಯಾಕೆ ಹಂಗ ಹೇಳ್ತಿದ್ರು ಅಂತಂದ್ರೆ ಅದು ನಿಮ್ಮ ಸೆಗಣಿ ಏನಿತ್ತಲ್ಲ ಅವಾಗ ಏನೂ ಇರ್ತಿದ್ದಿಲ್ಲ, ಕೆಟ್ಟಿರ್ತಿತ್ತು. ಬಟ್ ಅದು ಭೂಮಿಗೆ ಹೋಗಿ ಬಿದ್ದಾಗ ಬಿಸಿಲಿಗೆ ಮಳಿಗೆ ಆ ಬಿಸಿಲಿಗೆಲ್ಲ ಒಣಗಿ ಮಳಿ ಬಿದ್ದಾಗ ಒಳ್ಳೆ ವಾಸನೆ ಬರ್ತಿತ್ತು. ವಾಸನೆ ಬಂದಾಗ ಆ ವಾಸನೆ ಬಂದಾಗ ಸಾಕಷ್ಟು ಹುಳಗಳು ಅಂದ್ರೆ ಗೆದ್ಲಿ, ಎರೆಹುಳ, ಗೊಣ್ಣಿ ಹುಳ, ಆ ಲಾರ್ವಾ ಇಂತ ಇಂತ ಅನೇಕ ಇದು ಹುಳಗಳದಾವು. ಅದ್ರೊಳಗೆ ಬಹಳ ಐತಿ. ನಾವು ಸಗಣಿ ಪುಡಿ ಹಾಕೋದ್ರಿಂದ ಅದು ಗೊತ್ತಾಕತಿ. ಅವೆಲ್ಲ ತಿಂದು ಹಿಕ್ಕಿ ಹಾಕಿದ ನಂತರ ಆ ಹಿಕ್ಕಿ ಮ್ಯಾಗ ನೀರ್ ಬೀಳ್ತಿತ್ತು. ಆ ನೀರ್ ಬಿದ್ದಂತ ಅದ್ರೊಳಗೆ ಪೋಷಕಾಂಶಗಳು ಬೇರ್ ಹೀರ್ಕೊಂತಿತ್ತು. ಅವಾಗ ಆಟೋಮೆಟಿಕ್ಲಿ ನಮ್ಗೆ ಆಹಾರ ರೆಡಿ ಆಗ್ತಿತ್ತು. ಅದು ಏನ್ ತಿಂತಿತ್ತಲ್ಲ ಅದು ಅದನ್ನ ನಮ್ಗೆ ಕೊಡ್ತಿತ್ತು. ಇವತ್ತು ನಾವು ರಾಸಾಯನಿಕ ಹಾಕೋದ್ರಿಂದ ಆ ರಾಸಾಯನಿಕ ಹೀರ್ಕೊಂತೈತಿ, ಒಳ್ಳೆ ಅದು ಆಹಾರ ನಾವು ತಿಂತೇವಿ. ಆ ಒಳಗೆ ಒಬ್ಬ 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 ಮನುಷ್ಯ ಕೊರ ಒಬ್ಬ ಮನುಷ್ಯ ಇರು ಇರ್ದಾರ ಕಾರಣಕ್ಕ ನಾವು ಇಷ್ಟೆಲ್ಲ ಕೊರಗಾಕತ್ತೀವಿ. ಯಾರ ಮನುಷ್ಯ ಅಂತಂದ್ರ ದನ ಕಾಯವ. ಇವತ್ತು ನಮ್ಮ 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 ಕೃಷಿ ಕುಟುಂಬಕ್ಕೆ ಒಬ್ಬ ದನ ಕಾಯವ ಹುಟ್ಟು ಹಾಕಿದ್ರೆ ನೀವ್ ಏನ್ ಏನ್ ಎಷ್ಟು ಕೊರತೆ ಹೇಳಕತ್ತಿಲ್ಲ, ಅವಿಷ್ಟು ಕೊರತೆ ಅವ್ನ್ ಅವ್ನ ಒಬ್ಬನಿದ್ದ ಅವನೊಬ್ಬನಿದ್ದ ನೀಗಿಸ್ಬೋದು. ಅವ ದನ ಕಾಯವನಿದ್ದ ಒಬ್ಬ ದನ ಕಾಯವನಿದ್ದ ಇದು ಕೃಷಿ ಇಷ್ಟು ಅವಘಡ ಆಗಕತ್ತೈತಿ. ರೈತ ದೇಶದ ಬೆನ್ನೆಲುಬು, ಸತ್ಯ, ನಿಮ್ಗೆಲ್ಲರಿಗೂ ಗೊತ್ತಿರೋ ಸತ್ಯ. ರೈತನ ಬೆನ್ನೆಲುಬು ಯಾರು? ಅಲ್ಲ ಅಲ್ಲ ಅಲ್ಲ, ದನ ಕಾಯ. That is what important. ರೈತ ದೇಶದ ಬೆನ್ನೆಲುಬು, ದೇಶ ರೈತನ ಬೆನ್ನೆಲುಬು ದನ ಕಾಯವ. ನೀವು ದನ ಕಾಯವನ್ನ ಒಬ್ಬವನ್ ಹುಟ್ಟು ಹಾಕ್ರಿ, ಅದ ನಂತರ ನೀವು ವ್ಯಾಲ್ಯೂಯೇಷನ್ ಸಗಣಿ ಏನಾದ್ರು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಇಷ್ಟು ಮಾಡಿದ್ರೆ ಆಟೋಮೆಟಿಕ್ಲಿ ಆ ಕೃಷಿ ಸರಿ ಹೋಗತಿ. ಭೂಮಿಗೂ ಹಸಿವಿಗೂ ಅಭಿನವ ಸಂಬಂಧ.
ಅಂದುಗೆ ಕಿರುಗೆಜ್ಜೆ ನಲಿದಾಡಿಸಿ ಬಾರೋ ಅರವಿಂದ ನಯನ ಗೋವಿಂದ ನಿಬಾರೋ, ಅರವಿಂದ ನಯನ ಗೋವಿಂದ ನಿಬಾರೋ, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯೇ, ನೋಡುವೆ ಮನದಣಿಯೇ.